ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದ್ರೆ ಎರಡು ದಿನ ಹುಷಾರಿರಲಿಲ್ಲ ಸ್ನೇಹಿತರೆ ನನಗೆ. ಫುಲ್ ಮನ್ಕೊಂಬಿಟ್ಟಿದ್ದೆ, ಏನಂದ್ರೆ ಏನು ಅರಿವು ಇಲ್ಲದೆ ಇರೋ ಥರ ಮನ್ಕೊಂಬಿಟ್ಟಿದ್ದೆ. ಇಲ್ಲಿ ನೋಡಿ ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ನೋಡಿ ಈ ಕಡೆ ಇಲ್ಲ, ಈ ಕಡೆ ನೋಡಿ ಇಷ್ಟು ದಪ್ಪ ಆಗಿಬಿಟ್ಟಿದೆ ಇದು. ನಿನ್ನೆ ಇದಿಷ್ಟು ಅಲ್ಲಿ ನಿನ್ನೆ ಮೊನ್ನೆ ಎರಡು ದಿನ ಫುಲ್ ಇದಿಷ್ಟು ಎಲ್ಲ ಬಾವು ಬಂದುಬಿಟ್ಟಿತ್ತು. ಇವಾಗ ಇದಿಷ್ಟೇ ಉಳ್ಕೊಂಡಿದೆ. ಹಲ್ಲು ನೋವು ಹಲ್ಲು ನೋವು ಬಂದಿದೆ ಸ್ನೇಹಿತರೆ. ಯಪ್ಪ ಸತ್ತು ಸತ್ತು ಹುಟ್ಟಿದಂಗೆ ಆಯಿತು ನನ್ನ ಜನ್ಮ, ನೆನೆಸ್ಕೋಬಾರ್ದು. ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂದರೆ ಬೆಳಗ್ಗೆ ಎದ್ದಿದ್ದೀನಿ, ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ, ಸ್ನಾನ ಆಯಿತು. ಹೀಗೆ ಎಲ್ಲ ಹುಷಾರಿದ್ರೆ ಎಲ್ಲನೂ ಚಕ ಚಕ ಅಂತ ಮಾಡಿಬಿಡ್ತೀವಿ. ಹುಷಾರಿಲ್ಲ ಅಂತಂದರೆ ಏನು ಬೇಡ ಈ ಜನ್ಮಕ್ಕೆ ಅನ್ನೋ ಹಂಗೆ ಆಗಿಬಿಡ್ತೈತಿ. ಆಮೇಲೆ ನೋಡಿ ಜ್ವರ ಬಂದ್ಬಿಟ್ಟವಲ್ಲ, ಜ್ವರಕ್ಕಾಗಿ ಗುಳ್ಳೆಗಳು ಎದ್ದುಬಿಟ್ಟಿದ್ದಾವೆ ತುಟಿ ಮೇಲೆ ಅವೆಲ್ಲ. ಯಪ್ಪ ಬೇಡ ಈ ಜನ್ಮ. ಇವಾಗಿಷ್ಟು ಸ್ವಲ್ಪ ಏನಾದರೂ ತ್ರಾಸಾದರೆ ತಾಳಕ್ಕಾಗೋದಿಲ್ಲ. ಯಪ್ಪ ಯವ್ವ ಅಂತ ಗುಳಾಡ್ತೀವಿ. ಸಾಯ್ಬೇಕಾದ್ರೆ ಹೆಂಗೆ ಸಾಯ್ತಾನೆ ಇದು ಜನ್ಮ, ಎಷ್ಟು ಒದ್ದಾಡಿ ಸಾಯ್ತಾನೋ ಗೊತ್ತಿಲ್ಲಪ್ಪ. ಹುಷಾರಿಲ್ಲ ಅಂದರೆ ಇಷ್ಟೆಲ್ಲ ತ್ರಾಸಾಗುತ್ತೆ. ಇನ್ನೂ ಸ್ವಲ್ಪ ಇದೆ ಸ್ನೇಹಿತರೆ. ಈ ಥರ ಮಾತ್ರ ಒಟ್ಟು ಮಾತಾಡೋಕ್ಕೆ ಬಂದಿಲ್ಲ ನನಗೆ. ಹ್ಞೂ ಆ ಅಷ್ಟೇ, ಸುಮ್ಮನೆ ಮುಚ್ಚಿದ ಮುಖ ತೆಗ್ದಿಲ್ಲ ನಾನು ಎರಡು ದಿನ. ಆ ಥರ ಆಗಿಬಿಟ್ಟಿತ್ತು ನನಗೆ. ಮನ್ಕೊಂಬಿಟ್ಟಿದ್ದೆ, ಯಾವ ವೀಡಿಯೋನೂ ಮಾಡೋಕ್ಕಾಗಿದ್ದಿಲ್ಲ, ಏನೂ ಇದ್ದಿಲ್ಲ. ಮೊದಲು ಎಡಿಟ್ ಮಾಡಿಟ್ಟಿದ್ದು ಒಂದು ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಮನುಷ್ಯನಿಗೆ ಹುಷಾರಿಲ್ಲ ಅಂತಂದರೆ ಏನು ಬೇಡ ಅನಿಸ್ಬಿಡುತ್ತೆ ನೋಡಿರಿ. ಹಾಗಾಗಿ ನಾನು ಫೋನ್ ಸ್ವಿಚ್ ಆಫ್ ಇಟ್ಬಿಟ್ಟಿದ್ದೆ. ಮೊನ್ನೆನೇ ಬಂದುಬಿಡ್ತು, ಮೊನ್ನೆನೇ ಫೋನ್ ಸ್ವಿಚ್ ಆಫ್ ಇಟ್ಬಿಟ್ಟಿದ್ದೆ. ಯಾಕಂದರೆ ಎಲ್ಲ ಫ್ರೆಂಡ್ಸ್ ಫೋನ್ ಮಾಡ್ತಾರೆ, ಹಲೋ ಅನ್ನೋಕ್ಕೂ ಆಗ್ತಿದ್ದಿಲ್ಲ, ಅಷ್ಟೊಂದು ತ್ರಾಸಾಗಿಬಿಟ್ಟಿತ್ತು ನನಗೆ. ಹೀಗಾಗಿ ಆಮೇಲೆ ಕೆಲವ್ರಿಗೆ ಮೆಸೇಜನ್ನು ಹಾಕಿದ್ದೆ, ನನಗೆ ಹುಷಾರಿಲ್ಲ, ಯಾರು ಫೋನ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ತಿಳಿದು ಯಾರೂ ಫೋನ್ ಮಾಡಿಲ್ಲ ನನಗೆ, ಪಾಪ ಹುಷಾರಿಲ್ಲ ಅವಳಿಗೆ ರೆಸ್ಟ್ ಮಾಡಲಿ ಅಂದ್ಬಿಟ್ಟು. ನೋಡಿ ಈ ಥರ ಆಗಿಬಿಟ್ಟಿದೆ. ಇದಿಷ್ಟೇ ದಪ್ಪ ಉಳ್ಕೊಂಡಿದೆ. ಮೊನ್ನೆ ಎಲ್ಲ ಇದಿಷ್ಟು ಒಂದು ಕಣ್ಣು, ಕಪಾಳು, ಕಿವಿ, ಇದು ಆಮೇಲೆ ಇದು ಎಲ್ಲ ಒಂದು ಸೈಡ್ ಪೂರ್ತಿ ನೋವು ಬಂದುಬಿಡುತ್ತೆ. ಹಲ್ಲು ನೋವಿಗೆ ಏನು ಮಾಡಬೇಕು, ಯಾರು ಏನು ಹೇಳ್ತಾರೆ ಎಲ್ಲನೂ ಮಾಡಿದೆ. ಪಟ್ಟಕದ ಪೌಡ್ರು ಹಲ್ಲಲ್ಲಿ ಇಟ್ಕೊರಿ ಅಂದರು, ಅದನ್ನು ಇಟ್ಕೊಂಡೆ. ಲವಂಗ ಜಜ್ಜಿಬಿಟ್ಟು ಪೌಡ್ರು ಮಾಡಿ ಹಾಕೊಳ್ಳಿ ಅಂದರು, ಅದನ್ನು ಮಾಡಿದೆ. ಆಮೇಲೆ ಜಂಡು ಬಾಂಬು ಅದನ್ನು ಹಚ್ಚಿರಿ ಹಲ್ಲಿಗೆ ಹೋಗುತ್ತಾ ಅಂತೇಳಿದರು, ಅದನ್ನು ಮಾಡಿದೆ. ಏನು ಮಾಡಿದ್ರು ಅಲ್ಲ, ಎರಡು ಎರಡು ಮುಂಜಾನೆಗೊಂದು ಸಂಜೆಗೊಂದು, ಮುಂಜಾನೆ ಒಂದು ಸಂಜೆಗೊಂದು ಎರಡೆರಡು ಇಂಜೆಕ್ಷನ್ ತೊಗೊಂಡೆ, ಅದಕ್ಕೂ ಇದಾಗಲಿಲ್ಲ. ಆಮೇಲೆ ಜಿಂದ ನಾನು ಯಾವಾಗಲೂ ಕಾಯ್ದಿಟ್ಟಿರ್ತಾ ಇದ್ದೆ ಮನೆಯಲ್ಲಿ, ಜಿಂದ ಭಾಳ ಒಳ್ಳೇದು ಅದಕ್ಕೆ. ಹೀಗಾಗಿ ಜಿಂದ ಹಾಕಿ ಇರಲಿಲ್ಲ. ಆಮೇಲೆ ಯಜಮಾನ್ರು ತಂದು ಕೊಟ್ಟರು, ನಿನ್ನೆ ತಂದು ಕೊಟ್ಟರು. ಜಿಂದ ಸ್ವಲ್ಪ ಹಾಕ್ಕೊಂಡೆ. ಆ ಬತ್ತಿ ಅಂದರೆ ಹಳ್ಳಿಯಲ್ಲಿ ಸ್ವಲ್ಪ ತೋಯಿಸ್ಬಿಟ್ಟು ಅಲ್ಲೇ ಹಲ್ಲಲ್ಲಿ ಹಿಡ್ಕೊಂಡ್ರೆ ಎಲ್ಲ ಇದಾಗುತ್ತಂತೆ.
ನಿನ್ನೆ ಆ ಥರ ಮಾಡಿದೆ. ಆಮೇಲೆ ಬೇರೆ ಟೇ ಟ್ಯಾಬ್ಲೆಟ್ಸನ್ನು ತೊಗೊಂಬಂದರು, ಬೇರೆ ಟ್ಯಾಬ್ಲೆಟ್ಸ್ ತೊಗೊಂಬಂದ್ರು ನಿನ್ನೆ. ಆ ಸ್ವಲ್ಪ ಟ್ಯಾಬ್ಲೆಟ್ನು ಚೇಂಜ್ ಮಾಡಿದೆವಲ್ಲ, ಟ್ಯಾಬ್ಲೆಟಿಗೆ ಆಯಿತು, ಜಿಂದಕ್ಕೂ ಆಯಿತು, ಒಟ್ಟಿನಲ್ಲಿ ನೋವು ಮಾತ್ರ ಕಡಿಮೆ ಆಯಿತು. ಬಾವು ಮಾತ್ರ ಇದೆ, ಹೋಗುತ್ತೆ. ಅದೇನು ಇವತ್ತಿಲ್ಲ ನಾಳೆ ಹೋಗೇ ಹೋಗುತ್ತೆ. ಇನ್ನು ಸ್ವಲ್ಪ ಉಳ್ಕೊಂಡಿದೆ ಇಲ್ಲಿ ನೋಡಿ, ಇಲ್ಲೇ ಸ್ವಲ್ಪ ಉಳ್ಕೊಂಡಿದೆ. ಇದಿಷ್ಟೆಲ್ಲ ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟಿತ್ತು. ಓಕೆ, ಕೆಲಸ ಮಾಡೋಣ ಬರ್ರಿ. ನಿನ್ನೆ ದೋಸೆ ಮಾಡಿದ್ದೆ, ಮಾಡೋಕ್ಕೂ ಮನಸ್ಸಿರಲಿಲ್ಲ, ಮತ್ತು ಮಾಡಲೇಬೇಕಲ್ರಿ. ಮನ್ಯಾಗ ಅತ್ತೆ ಅದಾಳ, ಅತ್ತಿಗೆ ಯಜಮಾನ್ರಿಗೆ ಅಡುಗೆ ಮಾಡಲೇಬೇಕಲ್ಲ. ಹೆಣ್ಣಾಗಿ ಹುಟ್ಟಿದ ಬಳಿಕ ಎಷ್ಟೇ ಆರಾಮಿಲ್ಲ, ಎಷ್ಟೇ ಹುಷಾರಿಲ್ಲ ಅಂದು ಅಡುಗೆ ಮಾಡಲೇಬೇಕು. ಬಟ್ಟೆ ಅದಾವ್ರಿ, ಸಿಕ್ಕಾಪಟ್ಟೆ ಬಟ್ಟೆ ಉಳ್ಕೊಂಬಿಟ್ಟಾವ, ಬಟ್ಟೆ ತೊಳಿಬೇಕು. ಹಿಂಗೆ ಅಲ್ರಿ, ಸ್ವಲ್ಪ ಹುಷಾರಾದರೆ ಚಕ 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 ಮಾಡಕ್ಕೆ ತಯಾರಾಗಿಬಿಡ್ತೀವಿ ನಾವು ಹೆಣ್ಮಕ್ಳಂದ್ರೆ. ಇವತ್ತು ಸ್ವಲ್ಪ ಹುಷಾರು ಅನಿಸಿದೆ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕಸ ಅಂದು ಹೊಸ್ಲು ತೊಳ್ಕೊಂಡು ಕ ಅಂಗಳಕ್ಕೆಲ್ಲ ನೀರು ಹಾಕಿ, ಆಮೇಲೆ ಅಡುಗೆದು ಏನು ಪ್ರಿಪೇರ್ ಮಾಡ್ಬೇಕು ಅದನ್ನೆಲ್ಲ ಮಾಡಿಟ್ಟು ಸ್ನಾನ ಮಾಡಿ ಇವಾಗ ಪೂಜೆ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಬೇಕು. ಬರೀ ಪೂಜೆ ಮಾಡೋಣ, ಪೂಜೆ ಮಾಡಿಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಏನಿಲ್ಲ ಸ್ನೇಹಿತರೆ, ನಿನ್ನೆ ಇವತ್ತು ರೊಟ್ಟಿ ಪಲ್ಯ ಮಾಡಿಬಿಡೋಣ ಅಂದ್ಕೊಂಡೆ. ಆಮೇಲೆ ನಿನ್ನೆ ದೋಸೆ ಮಾಡಿದ್ನಲ್ವ, ಹಿಟ್ಟು ಹಂಗೆ ಉಳಿದಿತ್ತು, ಜಾಸ್ತಿ ತಿನ್ನೋದೇ ಆಗಲಿಲ್ಲ. ಏನು ಅವರು ಎರಡೆರಡು ತಿಂದರು, ನಾನು ಒಂದು ದೋಸೆ ತಿಂದು ನಿನ್ನ ಚಂತನ ಒಂದು ದೋಸೆ ಮೇಲೆ ಹಾಗೆ ಇದ್ದೀನಿ, ತಿನ್ನೋಕ್ಕೆ ಆಗಲಿಲ್ಲ. ಹೀಗಾಗಿ ಅದು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಇವಾಗ ತೆಗೆದಿದ್ದೀನಿ. ಅದನ್ನು ಇಡ್ಲಿ ಹಾಕಿಬಿಡ್ತೀನಿ. ಇಡ್ಲಿ, ಬೇಳೆ ಸಾಂಬಾರು, ಸ್ವಲ್ಪ ಚಟ್ನಿ ಮಾಡಿದ್ದೀನಿ. ಇಷ್ಟು ಒಂದು ಟೈಮಿಗೆ ಟಿಫಿನ್ ಮುಗಿಯುತ್ತೆ, ಅಷ್ಟು ಮುಗಿಸ್ಕೊಂಡ್ಬಿಡ್ತೀನಿ. ರಾತ್ರಿಗೆ ಏನೈತಿ ರೊಟ್ಟಿ ಪಲ್ಯ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ಇವಾಗ ಪೂಜೆ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಓಕೆ ನೋಡಿ, ಪೂಜೆ ಆಯಿತು, ಪೂಜೆ ಮಾಡಿದೆ. ಹೂವಂತೂ ಸಿಕ್ಕಾಪಟ್ಟೆ ಹೂವು ಆಗ್ತವೆ ಸ್ನೇಹಿತರೆ. ಈ ಥರ ಹೂವೆಲ್ಲ ಏರ್ಸಿದ್ದೀನಿ. ಪಣತಿಯಲ್ಲೇ ನಾವು ದೀಪ ಹಚ್ಚೋದು. ಮೊದಲು ನೀಲಾಂಜನ ಹಚ್ತಿದ್ದೆ, ಇಲ್ಲವ್ವ ನಾವು ಕುಂಬಾರ ಅದೀವಿ ಅಂದೊಳಗೆ ನಾವು ಪಣತೆಗೇ ಹಚ್ಚಬೇಕು ಅಂತಂದ್ರೆ ನಮ್ಮ ಅತ್ತೆಯವರು. ಹೀಗಾಗಿ ಪಣತಿಯಲ್ಲೇ ದೀಪ ಹಚ್ಚೋದು. ಮಣ್ಣಿನ ಹಣತೆ ಅಂತೀರಲ್ವ ನೀವು, ಅದರಲ್ಲೇ ದೀಪ ಹಚ್ಚೋದು ನೋಡಿ. ಮೈಲಾಪುರ ಮಲ್ಲಯ್ಯ, ಕಲಿಕೆರೆ ಮಡಿವಾಳೇಶ್ವರ. ಇದು ಮೊನ್ನೆ ಲಕ್ಷ್ಮಿ, ದೀಪಾವಳಿ ಲಕ್ಷ್ಮಿ ಮಾಡಿದ್ವಲ್ಲ ಆ ಕಾಯಿ ಪೂಜೆಗೆ ಇಟ್ಟಿರೋದು. ಲಿಂಗು, ನಾಗಪ್ಪ. ಆಮೇಲೆ ಇದು ನಮ್ಮ ಊರಿನ ಸಿದ್ದಯ್ಯ ಮುತ್ಯ ಅಂತೀವಿ. ಈ ಥರ ಇದೆ ಪೂಜೆ. ಓಕೆ ಸ್ನೇಹಿತರೆ, ಹಾಗೆ ಅಡುಗೆ ಮನೆಗೆ ಬಂದ್ರೆ ಚಟ್ನಿಗೆ ರೆಡಿ ಮಾಡಿಟ್ಟಿದ್ದೀನಿ. ಚಟ್ನಿ ಮಿಕ್ಸಿ ಹಾಕಿದ್ದೀನಿ, ಕರೆಂಟ್ ಅಂತೂ ಹೋಗಿಬಿಡ್ತು. ಹಾಗೆ ಇಲ್ಲಿ ಇಡ್ಲಿಗೆ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ಬೇಳೆ ಸಾಂಬಾರು ರಾತ್ರಿ ಮಾಡಿದ್ದೆ ಬೇಳೆ ಸಾಂಬಾರು, ಅದನ್ನೇ ಇಟ್ಟಿದ್ದೀನಿ.
ಹಾಗೆ ದೋಸೆ ಮಾಡಿರೋ ಹಿಟ್ಟು ಉಳಿದಿದೆ ಸ್ವಲ್ಪ, ಅದರಿಂದಲೇ ಇಡ್ಲಿ ಇಡ್ಲಿ ಹಾಕೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ, ಯಾವುದೇ ಅಡುಗೆ ಆಗಿರಲಿ ಚೆನ್ನಾಗಿತ್ತು ಅಂದರೆ ಅದನ್ನು ಉಪಯೋಗಿಸ್ತೀವಿ ನಾವು, ಕೆಟ್ಟಿದ್ರೆ ಮಾತ್ರ ಬಿಸಾಕ್ತೀವಿ. ಯಾವತ್ತೂ ಅಡುಗೆ ಮೇಲೆ ಸೊಕ್ಕು ತೋರಿಸಲ್ಲ ನಮ್ಮ ಮನೆಯಲ್ಲಿ ಯಾರಾದ್ರೂ. ಹೀಗಾಗಿ ಸಂಜೆನಾಗಿಂದ ಏನೇ ಇರಲಿ ಚಂದಿತ್ತ ಊಟ ಮಾಡ್ತೀವಿ. ಅದು ಹಂಗೆ ಹೇಳಬೇಕಂದ್ರೆ ಒಂದೊಂದು ತುತ್ತಿನ ಅನ್ನಕ್ಕೋಸ್ಕರ ಹೊರಗಡೆ ಜನ ಎಷ್ಟೊಂದೆಲ್ಲ ಅಲಿಯುತ್ತೆ, ಎಷ್ಟೆಲ್ಲ ದುಡಿತಾರೆ. ಹಾಗಾಗಿ ನಾವು ಸಿಕ್ಕಿರೋಂಥ ಅನ್ನನ ವೇಸ್ಟ್ ಮಾಡಬಾರ್ದು, ಕಣ್ಣಿಗೆ ಹೊತ್ಕೊಂಡು ತಿನ್ನಬೇಕು ಅಲ್ವಾ. ನಾವು ಇವಾಗ ಸೊಕ್ಕು ಮಾಡಿದರೆ ದೇವರು ಪರೀಕ್ಷೆ ಮಾಡ್ತಾನೆ, ಇವ್ರಿಗೆ ಎಷ್ಟು ಸೊಕ್ಕು ಬಂದಿದೆ ಅಂತೇಳಿ ಮುಂದೊಂದು ದಿನ ನಮ್ಮನ್ನ ಕೊಡೋ ಅನ್ನ ಕಿಸ್ ಕಿತ್ಕೊಂಡ್ಬಿಡ್ತಾನೆ. ಹಾಗಾಗಿ ಯಾರು ಅನ್ನ ವೇಸ್ಟ್ ಮಾಡಬೇಡಿ. ನಾನು ತುಂಬ ಕಡೆ ಎಲ್ಲ ನೋಡಿದ್ದೀನಿ, ಎಷ್ಟೋ ದೇವಸ್ಥಾನಗಳಲ್ಲಿ, ಮದುವೆ ಮುಂಜಿಗಳಲ್ಲಿ ಎಷ್ಟೆಲ್ಲ ಫಂಕ್ಷನ್ಗೆ ಹೋಗಿರ್ತಾರೆ, ಹಾಕ್ಸ್ಕೊಳ್ತಾವೆ, ಎಷ್ಟು ತಿನ್ಬೇಕು ಅಷ್ಟೇ ತಿಂದ್ಬಿಟ್ಟು ಹೋಗಲ್ಲ ಜನ. ಸಿಕ್ಕಾಪಟ್ಟೆ ಹಾಕ್ಸ್ಕೊತಾರೆ, ಅದರಲ್ಲಿ ಒಂದು ತುತ್ತು ತಿಂದ್ಬಿಟ್ಟು ಬಿಸಾಕ್ಬಿಡ್ತಾರೆ. ಅವಾಗ ಜೀವ ಮರಮರ ಅನ್ನತ್ತೆ, ಅಯ್ಯೋ ಇವರು ತಿನ್ನೋದನ್ನು ಸ್ವಲ್ಪ ಹಾಕ್ಸ್ಕೊಂಡು ಇನ್ನೂ ಮಿಕ್ಕಿದ್ದು ಅಷ್ಟೇ ಬಿಟ್ಟಿದ್ರೆ ಇನ್ನೊಬ್ರಿಗೆ ಊಟ ಆಗ್ತಿತ್ತಲ್ಲ ಅದು ಅಂತ ಹೇಳಿಬಿಟ್ಟು. ಆ ಥರ ಯಾರು ಮಾಡೋಕ್ಕೆ ಹೋಗಬೇಡಿ. ನಾನು ಮಾತ್ರ ಯಾವತ್ತೂ ಅನ್ನಕ್ಕೆ ಸೊಕ್ಕು ತೋರಿಸೋದಿಲ್ಲ. ಅದು ಎಷ್ಟೇ ಇರಲಿ, ಒಂದು ತುತ್ತೇ ಉಳಿದಿರಲಿ, ಅದು ಚೆನ್ನಾಗಿತ್ತಾ ಊಟ ಮಾಡ್ತೀನಿ. ಹಂಗೆ ಗೊತ್ತು ನಮಗೆ ಅನ್ನದ ಬೆಲೆ ಏನು ಅಂತ ಹೇಳಿಬಿಟ್ಟು. ಯಾಕಂದರೆ ನಾವು ಚಿಕ್ಕವರಿದ್ದಾಗಿನಿಂದನೂ ಅಜ್ಜಿಯರ ಕೈಯಲ್ಲಿ ಬೆಳೆದೀನಿ. ಅವರು ಪಟ್ಟಂಥ ಕಷ್ಟ ಶ್ರಮ ಅದು ನಮಗೆ ಹೇಳಿದ್ದಾರೆ. ಅದು ಹೇಳಿದ್ದಷ್ಟೇ ಅಲ್ಲ, ಅವ್ರು ಪಟ್ಟಂಥ ಕಷ್ಟ ನಾವು ಅನುಭವಿಸಿವಿ ಅನ್ನೋ ಥರ ನಮ್ಗೆ ಅನ್ ಮನವರಿಕೆ ಆಗಿದೆ ಅದು ಆ ಥರ. ಹೀಗಾಗಿ ಅನ್ನಕ್ಕೆ ತುಂಬ ಬೆಲೆ ಕೊಡ್ತೀನಿ. ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇವತ್ತು Sunday, Republic Day, happy Republic Day. ಬರ್ರಿ, ಇವಾಗ ಪೂಜೆ ಆಯಿತು. ಓಕೆ, ಇದನ್ನೆಲ್ಲ ಕರಿಬೇವು ಎಣ್ಣೆ ಒಳಗೆ ಜೀರಿಗೆ, ಸಾಸಿವೆ, ಕರಿಬೇವು, ಆಮೇಲೆ ಉದ್ದಿನಬೇಳೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಚಟ್ನಿ. ಓಕೆ, ಇಡ್ಲಿ ಒಳಗೆ ಚಟ್ನಿ ಮಾತ್ರ ಗಟ್ಟಿಯಾಗಿ ಇರ್ಬೇಕು ನೋಡಿರಿ, ಯಾಕಂದರೆ ಸಾಂಬಾರು ಇರುತ್ತಲ್ವ, ಚಟ್ನಿ ಗಟ್ಟಿಯಾಗಿದ್ರೇ ಅದೊಂದು ಮಜಾನೇ ಬೇರೆ, ಅದು ಚಂದ ಇರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಭಾಳ ಗಟ್ಟಿ ಅನ್ನಿಸ್ತದ, ಸ್ವಲ್ಪ ನೀರು ಹಾಕ್ಕೊತೀನಿ. ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
ಓಕೆ, ಈ ಥರ ಆಯ್ತು ನೋಡಿ. ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ತಿಳಿಯೂ ಇಲ್ಲ. ಪುಟಾಣಿ, ಶೇಂಗಾ, ಕೊಬ್ಬರಿ, ಆಮೇಲೆ ಸ್ವಲ್ಪ ಎಳ್ಳು ಹಾಕಿದ್ದೀನಿ. ಎಳ್ಳು ಹಾಕಿದ್ರೆ ಅದ್ರ ಘಮನೇ ಬೇರೆ ಇರ್ತೈತಿ, ಟೇಸ್ಟ್ನು ತುಂಬ ಚೆನ್ನಾಗಿರ್ತೈತಿ. ನೀವು ಒಂದು ಸಾರಿ ಎಳ್ಳು ಹಾಕಿ ನೋಡಿ ಚಟ್ನಿ ಮಾಡಿದ್ರೆ ಮಸ್ತಾಗಿರ್ತೈತಿ. ಇವಾಗ ಇದಕ್ಕೆ ಉಪ್ಪು ಖಾರ ನೋಡ್ಕೋಬೇಕು. ಅಂದರೆ ಸ್ವಲ್ಪ ಉಪ್ಪು ಕಡಿಮೆ ಆಗೈತೋ ಏನೋ ಅಂತ ನೋಡ್ಕೋಬೇಕು. ನೋಡ್ಕೊಂಬಿಟ್ಟು ಉಪ್ಪು ಕಡಿಮೆ ಆಗಿದ್ರೆ ಸ್ವಲ್ಪ ಮೇಲೆ ಹಾಕೊಂಡ್ರೆ ನಡೆಯುತ್ತೆ. ಓಕೆ ಸ್ನೇಹಿತರೆ, ಬರ್ರಿ ಇವಾಗ ನಾವು ಹಾಕ್ಕೊಳ್ಳೋಣ. ನಮ್ಗೆ ರವೆ ಇಡ್ಲಿನೇ ಚಂದ ಅನ್ನಿಸ್ತಾವಪ್ಪ, ಅಕ್ಕಿ ಹಿಟ್ಟಿನ ಇಡ್ಲಿ ಅಷ್ಟೊಂದು ಏನು ಸರಿ ಅನ್ಸಲ್ಲ. ನೋಡೋಣ ಹೆಂಗಾಗ್ತಾವಂತೆ ಮಾಡಿದೆ. ಚಟ್ನಿ ಹಾಕ್ಕೊಳ್ಳೋಣ ಸೈಡಿಗೆ. ಅಕ್ಕಿ ಹಿಟ್ಟನು ಸ್ವಲ್ಪ ಒಂಥರ ಜಿಗುಟಾಗ್ತಾವು, ರವೆವು ಪೂರ್ತಿ ಹೂ ಥರ ಅರಳಿರ್ತಾವು, ಚಂದ ಅನ್ನಿಸ್ತಾವೆ. ನಮ್ಗೆ ರವೆವೇ ಇಡ್ಲಿ ಅಷ್ಟ ಇಷ್ಟ ಆಗೋದು. ಓಕೆ ಬರ್ರಿ ಇವಾಗ ನಾವು ತಿನ್ನೋಣ. ಒಳಗೆಲ್ಲ ಪಳ್ಳಗ್ಯಾವ, ಹಿಂಗೆಲ್ಲ ಚಂದಾಗ್ಯಾವ, ಪಳ್ಳಗ್ಯಾವ ಖರೆ. ಆದ್ರೆ ನಮಗೆ ಇಷ್ಟ ಆಗೋದು ಇಡ್ಲಿ ಯಾವ ಅಂದ್ರೆ ರವೆಯಿಂದನೇ ಮಾತ್ರ. ಬರ್ರಿ ತಿನ್ನೋಣ ಎಲ್ಲರೂ. ಮಸ್ತ್ ಆಗ್ಯಾವ, ಆದ್ರೆ ಸ್ವಲ್ಪ ಜಿಗುಟು ಬರ್ತಾವೆ ಇವು. ಯಪ್ಪ, ಇವತ್ತು ನೋಡಿ ಸ್ನೇಹಿತರೆ, ಎರಡು ದಿನ ನಾನು ಏನು ತಿನ್ನೋದಾಗಿಲ್ಲ, ಇವತ್ತು ತಿಂತಾಯಿದ್ದೀನಿ ನೋಡಿ. ಇವತ್ತು ಬಾಯಿ ಮೊಸರು ಮಾಡ್ತಾಯಿರೋದು. ನಿನ್ನೆ ಅವರಿಗೆಲ್ಲ ಮಾಡಿಕೊಟ್ಟೆ ನಾನು. ಒಂದು ದೋಸೆ ತಿನ್ನಬೇಕಾದ್ರೆ ಯಪ್ಪ ಅದೇನಂತಾರಲ್ಲ ಆ ಥರ ಆಯ್ತದು. ಓಕೆ ಸ್ನೇಹಿತರೆ, ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಂದೇ. Thanks for watching. Bye bye ಸ್ನೇಹಿತರೆ.